ಶೀರ್ಷಿಕೆ: ಕಾಡಿನಲ್ಲಿ ಕೌತುಕ, ಮೂರ್ಖ ಮಂಗನ ಮಹಾ ಯೋಚನೆ. ಹಸಿರು ಗಿಡಗಳಿಂದ ತುಂಬಿದ ಕಾಡಿನಲ್ಲಿ ಸಕ್ಕರೆಪಾನಿ ಎಂಬ ತೊಂದರೆಗಾರ ಮಂಗನೊಬ್ಬ ಇದ್ದ. ಅವನು ದಿನವೂ ಹೊಸ ಹೊಸ ತಂತ್ರಗಳನ್ನು ಯೋಚಿಸುತ್ತಾ ಗೆಳೆಯರ ಜೀವನವನ್ನು ತಲೆಕೆಳಗಾಗಿಸುತ್ತಿದ್ದ. ಮಂಗ ಸಕ್ಕರೆಪಾನಿಗೆ ಮೂರು ಅತ್ಯಂತ ಸ್ನೇಹಿತರು. ಬುಬ್ಬು, ತುಂಬಾ ತೂಕದ ಕರಡಿ, ಸ್ವಲ್ಪ ಸೋಮಾರಿ, ಹೆಚ್ಚು ತಿನಿಸೆ. ಪಿಪ್ಪು, ಚುರುಕು ಕಾಳ, ಎಲ್ಲಕ್ಕಿಂತ ಭಯಪಡುವ. ಟಿಂಕು, ಜಾಣ ಹಕ್ಕಿ, ಎಲ್ಲರಿಗಿಂತ ಬುದ್ಧಿವಂತ. ಒಂದು ದಿನ ಸಕ್ಕರೆಪಾನಿಗೆ ಭರ್ಜರಿ ಯೋಚನೆ ಬಂತು. ಸಕ್ಕರೆಪಾನಿ ಆತ್ಮಭರಿತವಾಗಿ, ಈ ಕಾಡಿನಲ್ಲಿ ರಾಜನೊಬ್ಬ ಇರಬೇಕಲ್ಲವೇ? ನಾನು ನಾನೇ ರಾಜನಾಗಬೇಕು. ಬುಬ್ಬು, ಆದ್ರೆ ನಿನ್ ಹತ್ತಿರ ರಾಜಕೀಯ ಅನುಭವ ಇದೆಯಾ? ಸಕ್ಕರೆಪಾನಿ, ಅನುಭವವಿಲ್ಲಾದ್ರೆ ಚಲನಚಿತ್ರ ನಟನಾದರೂ ಇದ್ದೀನಿ. ಎಲ್ಲಿಯಲ್ಲೋ ಒಂದು ಪಾತ್ರದಲ್ಲಿ ಮಹಾಕಿದ್ದೆ. ಪಿಪ್ಪು ಕಂಪುತ್ತಾ, ನೀನಾದ್ರೆ ನಾವುಗಳುನಾ? ಟಿಂಕು, ಮೊದಲು ನೀನು ದಿನವೊಂದೆನೆಂದರೆ ಗಿಡದಿಂದ ಬೀಳದೆ ಕುಳಿತುಕೊಳ್ಳು. ಸಕ್ಕರೆಪಾನಿಗೆ ಒಲವಾಯಿತು. ಅವನು ಬಹುಶಃ ರಾಜನಾಗಿ ಸುತ್ತಾಡಲು ಆರಂಭಿಸಿದ. ತಲೆಗೆ ಹೂವಿನ ಪಟ್ಟ, ಕೈಯಲ್ಲಿ ಕಬ್ಬಿಣದ ಚಪ್ಪಲಿ, ಗಂಭೀರ ಮುಖ. ಸಕ್ಕರೆಪಾನಿ, ನನಗೆ ಹಾರ ಹಾಕಿರಿ, ನನ್ನ ರಾಜತನವನ್ನು ಘೋಷಿಸಿ. ಅವನ ಮೊದಲ ಆದೇಶ, ಎಲ್ಲರೂ ನನ್ನ ಹೆಸರನ್ನು ದಿನಕ್ಕೆ ಹತ್ತು ಬಾರಿ ಹೇಳಬೇಕು. ಬುಬ್ಬು ಬಾಯಿ ಬಿಚ್ಚಿ. ಆಮೇಲೆ ನಗುವಾಗ ಸಕ್ಕರೆ ಸಕ್ಕರೆ ಅಂತಲೇ ನಗ್ಬೇಕಾ? ಪಿಪ್ಪು ಭೀತಿಯಿಂದ, ಹೌದು ಸರ್, ಸಕ್ಕರೆ ಸರ್. ಅದಕ್ಕೆ ಟಿಂಕು ಒಂದು ಪ್ಲಾನ್ ಮಾಡಿತು. ಟಿಂಕು, ನಾವು ಮಂಗನ ತಪಾಸಣಾ ಮಾಡೋಣ. ಒಬ್ಬ ರಾಜ ಅಂದ್ರೆ ಎಲ್ಲರ ಸಮಸ್ಯೆ ಕೇಳ್ಬೇಕು. ಮೊದಲ ಜನರುದಿಂದ ಶುರು ಆಯಿತು. ಮೊದಲಾಗಿ ಬಡ ಕೊಕ್ಕರೆ ಬಂದುಕೊಂಡು ಹಣ್ಣಿನ ಹೂಗುಚ್ಛ ಕೊಟ್ಟಳು. ಕೊಕ್ಕರೆ, ನಮ್ಮ ಊರಿನಲ್ಲಿ ನೀರು ಇಲ್ಲ ಸರ್, ದಯವಿಟ್ಟು ಸಹಾಯ ಮಾಡಿ. ಸಕ್ಕರೆ ಪಾನಿ, ನೀನು ನೀರು ಬೇಕು ಅಂದ್ರೆ ಮಳೆಗೆ ಪ್ರಾರ್ಥನೆ ಮಾಡು. ಬುಬ್ಬು, ಅದ್ರಿಂದ ನೀನು ಮಳೆಗೂ ಕಮಾಂಡ್ ಕೊಡ್ತೀಯಾ? ಅಂತೆಯೇ ಇನ್ನೊಬ್ಬ ಕಾಗೆ ಬಂದು ಹೇಳಿದ. ಕಾಗೆ, ಅಣ್ಣ, ಸಾವುಕುಪ್ಪೆಯ ಗಿಡದಲ್ಲಿ ಹಣ್ಣುಗಳು ಇಲ್ಲ. ಸಕ್ಕರೆ ಪಾನಿ, ಹಾಯ್. ಅದಕ್ಕೆ ನಾನು ಏನು ಮಾಡ್ತೀನಿ? ನೀನು ಫುಡ್ ಡೆಲಿವರಿ ಆಪ್ ಡೌನ್ಲೋಡ್ ಮಾಡು. ಎಲ್ಲರೂ ಬೆವರಿದ್ರು. ಟಿಂಕು ಇಡೀ ವಿಚಾರವನ್ನು ಚಿಟ್ಟೆ ಮಾವನ ಬಳಿ ಹೇಳಿತು. ಚಿಟ್ಟೆ ಮಾವನು ಎಲ್ಲರ ಮುಂದೆ ಸಕ್ಕರೆಪಾನಿಗೆ ಒಂದು ಪ್ರಶ್ನೆ ಕೇಳಿದ. ಚಿಟ್ಟೆ ಮಾವನು, ನಿನ್ನ ಮುಂದಿನ ಯೋಜನೆ ಏನು ರಾಜ? ಸಕ್ಕರೆಪಾನಿ, ನಾನು ಕಾಡಿನ ಮ್ಯೂಸಿಕ್ ಶೋ ಮಾಡ್ತೀನಿ. ಎಲ್ಲಾ ಪ್ರಾಣಿಗಳು ಹಾಡಬೇಕು. ಅದರಲ್ಲಿ ಮೊಸರನ್ನು ಕುಡಿದು ಮಲಗುತ್ತಿದ್ದ ಬಂಡೆಮೀನು ಪ್ರಾಕ್ಷೆ ಪಟ್ಟಿ ಬರೆದ. ಮುಂದೇನಾಯ್ತು ಅಂದ್ರೆ, ಎಲ್ಲರೂ ಹಾಡುವಾಗ ಸಕ್ಕರೆಪಾನಿಗೆ ಏಪ್ಪನೇ ನೆನಪಾಯ್ತು. ಸಕ್ಕರೆಪಾನಿ ಚಿಂತೆಯಿಂದ, ಇ ಅಯ್ಯೋ, ನಾನೇ ಹಾಡೋಕೆ ಬಾರದವರಪ್ಪ. ಅವನ ಧ್ವನಿ ಕೇಳುತ್ತಿದ್ದಂತೆಯೇ ಎಲ್ಲಾ ಪ್ರಾಣಿಗಳು ಮುಳ್ಳಿನ ಗಿಡಗಳ ಹಿಂದೆ ಓಡಿದ್ರು. ಬುಬ್ಬು, ನಿನ್ ರಾಜಕೀಯ ಕೂಗೋದೇ ಸಾಕಾಗಿಲ್ಲದಿದ್ದರೆ ಇಷ್ಟು ನಗ್ನ ಪರ್ಫಾರ್ಮೆನ್ಸ್ ಬೇಡ. ಟಿಂಕು, ಅಯ್ಯೋ ಸಕ್ಕರೆ, ನೀನು ರಾಜ ಅಲ್ಲ, ನಗೆಯ ನಾಯಕ. ಸಕ್ಕರೆಪಾನಿ ಪಾಠ ಕಲಿತ. ಅವನು ತನ್ನ ಹಳೆಯ ಮಜಾಕು ಮಂಗನ ಹುದ್ದೆಗೆ ಮರಳಿದ. ಮತ್ತೆ ಎಲ್ಲರೂ ನಗುತ್ತಾ ಆಟವಾಡುತ್ತಾ ದಿನ ಕಳೆಯೋಣವೆಂದು ನಿರ್ಧರಿಸಿದರು. ಪಾರ ತಾನು ಯಾರು ಎನ್ನುವುದು ಅರಿಯುವುದು ಧೈರ್ಯ, ಆದರೆ ನಗಿಸೋದು ಕಲ್ಪನೆಯ ಮಧುರವಲ್ಲ.